ಹಾಯ್ ಫ್ರೆಂಡ್ಸ್, ಇದು ಗೌರಿ ಹಬ್ಬದ ಹಿಂದಿನ ದಿನದ್ದು, ಇದು ಸ್ಟಾಪ್ ಆಗಿತ್ತು, ಅದನ್ನು ಕಂಟಿನ್ಯೂ ಮಾಡ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿ.
ಈ ಜಯಮ್ಮದು ಅಮ್ಮ ನಮ್ದಕ್ಕೆ ಮನೆ ಹತ್ರ ಯಾಕದೆ ಬರುತ್ತೋ, ನಮ್ದಕ್ಕೆ ಹರ್ತಾಗೆ ಆಗಲ್ಲ. ನಮ್ದಕ್ಕೆ ಮನೆಗೆ ಬಂದ್ಬಿಟ್ಟು ಇದ್ರದಕ್ಕೆ ದರಿದ್ರದು ಅಂತ ಇಡಬೇಕು ಇದಕ್ಕೆ. ಆ ದರಿದ್ರದು ದರಿದ್ರದು ಇದು ನಮ್ದಕ್ಕೆ ಬಂದು ಮನೆದು ಹಾಳ್ಗೆ ಮಾಡುತ್ತೆ ಇದು. ಇದು ಜಯಮ್ಮದು ಅಂತ ಹೆಸರು ಇಡಬಾರ್ದಿತ್ತು, ದರಿದ್ರದು ಅಂತ ಇಡಬೇಕಿತ್ತು.
ಏನ್ ಜಯಮ್ಮಕ್ಕ, ನಮ್ಮನೆ ತಕ್ಕ ಬಂದ್ಬಿಟ್ಟೈತೆ ನಿನ್ ಪಯಣ ಏನು? ಹಾ, ನಾಳೆ ಗೌರಿ ಹಬ್ಬಕ್ಕ ಬಾಂಗ್ನೆ ಕರ್ಕ ನನ್ನ ಮಗಳು ನೆಂಟ್ರು ಕರಿಯಕ್ ಬಂದಿ ಏನ?
ಏ ನಾನಂತ ಪಾಪದ ಕೆಲಸ ಎಲ್ಲ ಮಾಡಕ್ಕಿಲ್ಲಕಪ್ಪ. ಹಾಂ, ನಾವೇ ಬೇರೆ ನೀವೇ ಬೇರೆ. ಹಾಂ, ನೀನಂತೇಳಿ ಕರ್ಕೊಂಬಂದ್ಬಿಟ್ಟು ನಾನು ನಮ್ಮನೆ ಅಕ್ಕ ಬವ್ವ ಅಂತ ಕರೀದು ನಾನು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ತಗ. ನಾನು ಅಂತೇಳೋ ಅಲ್ಲ.
ಅಲ್ಲ ಕರೆ ಗುಡ್ಡಕಯ್ಯ, ನಮ್ಗಿಂತ ಮುಂಚೆ ಇವಳು ಯಾಕೆ ಬಂದಿದ್ದಾಳೆ ಇಲ್ಲಿಗೆ? ಅಯ್ಯೋ ಮಾರೈತಿ, ಎಲ್ಲರೂ ಹೋಗೋಂಗಿಲ್ಲ, ಒಳ್ಳೆ ಟಿಕಾಣಿ ಊರ್ದಂಗ ಬಂದು ಕುತ್ಕೊಬಿಡ್ತಾಳಲ್ಲ. ಈ ಜಯಮ್ಮನ್ನೇ ಇಲ್ಲಿ ಕರ್ಸಿರೋರು. ನಾವು ಪಾತಿನ ಹಬ್ಬಕ್ಕೆ ಹೋಗಕೋಮ ಬಾ ಅಂತಂದ್ರ ಇವಳು ಯಾಕ? ಅಯ್ಯಯ್ಯೋ ಮಾರೈತಿ, ಇವಳು ಯಾಕೆ ಬಂದಿದ್ದಾಳು? ನಂಗೂ ಅದೇ ಗೊತ್ತಾಯ್ತಿಲ್ಲ ಕಣೆ ಲಕ್ಷ್ಮಿ. ಏನ್ಲ ಗಡ್ಡಪ್ಪ, ಹಾ ನಿನ್ನ ಹೆಂಡ್ರ ಮಾತಾಡ್ಸಕ ಜಯಮ್ಮ ನಿಮ್ಮ ಮನೆ ತಕ ಪಾದ ಬೆಳೆಸ್ಬಿಟ್ಟವಳೆ. ಹ್ಞೂ, ಅದ್ಯಾವ್ದ್ಯಾವ್ದೋ ಇದ್ರವ್ರನ್ನ ಎಲ್ಲ ಮದುವೆ ಆಗಿ ಬಂದವನೆ, ನಾನು ಅವ್ರ ಸೊತ್ತೆ ಸೇರಕ್ಕಿಲ್ಲ ಬಿಡಕ್ಕಿಲ್ಲ ಅಂತಿದ್ಲು, ನಿಮ್ಮ ಮನೆ ಒಳಗೆ ಬಂದ್ಬಿಟ್ಟವಳೆ ಇವಳು.
ಓಹೋ, ಗುಂಡಿ ಲಕ್ಷ್ಮಿ ಬಂದ್ರೇನೆ. ಹಾಂ, ನಾನು ಹಿಂಗೆ ಹೋಯ್ತಿದ್ನಲ್ಲ, ಇರು ನಾಳೆ ಹಬ್ಬ ಅದಲ್ಲ ಗೌರಿಯ ಗಣೇಶ ಹಬ್ಬ, ಅದಕ್ಕೆ ನಾಳೆ ನಾಳಿದ್ದು ಅದಕ್ಕೆ ಇದು ಮಾಡಮ್ಮ ಅಂತ ಬಂದು. ನೋಡು ಹೆಂಗೆ ಕೂತಾಳೆ, ಗಂಟ ಕುಡ್ದು ಬಂದವನೇ ಕಣೆ, ಕುಡ್ದು ಬಂದವನೇ. ನೀವೆಲ್ಲ ಆಡ್ಕಂತೀರಲ್ಲ, ಆಡ್ಕಳ್ರೆ.
ನಮಗೂ ಅವ್ರಿಗೂ ತಂದಿಡ್ಬೇಕು, ತಮಾಷೆ ನೋಡ್ಬೇಕಂತ ಬಂದೀವಿ. ನಾಚ್ಕೆಲ್ದೋಳ ಕಾಲ್ ಮರಿ ಕಾಲ್ ಮರಿ ತಕ ಇಳಿ ಹಾಕ್ಬಿಡ್ತೀನಿ. ಇಂಥವೆಲ್ಲ ಮಾತಾಡಿ ಬಿಟ್ಟಿ ಅಂದ್ರ ಏನ್ ಬೇಸ್ ಮಾತಾಡ್ಬೇಕು. ಹೆಣ್ಮಕ್ಳು ಹೆಂಗ ಮಾತಾಡೋದು? ಇಂಥವ್ ಯಾರು ಮಾತಾಡಿ ಉದ್ದಾರ ಆಗೋರು ಇದ್ದಾರೇನ? ನಾಚ್ಕೆಲ್ದೋಳ ಮಾತಾಡೋದ್ ನೋಡ ಹೆಂಗ್ ಹೇಳ್ತಾವಳ. ಸುಪ್ನಾತ್ ಗೀತೆ ಸುಪ್ನಾತ್ ಗೀತೆ ನೀನು.
ಓಡಿಗೊಂಡಕಯ್ಯ, ಇವ್ರು ಎಷ್ಟು ಹೇಳಿದ್ರು ನಾನು ಇವ್ರ ಮಾತು ನಂಬಾಕಿಲ್ಲ. ಈ ಜಯಮ್ಮಕ್ಕ ಹೆಂಗ ತಂದಿಟ್ಟು ತಮಾಷೆ ನೋಡ್ತಾಳ ನನಗೆ ಗೊತ್ತೈತಿ. ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ. ಹಾ, ಇಂಥವ್ರನ್ನೆಲ್ಲ 100 ಮಂದಿ ನೋಡಿ ಬಿಟ್ಟು ಬಿಟ್ಟು ಬಿಟ್ಟಿನಿ ನಾನು.
ಏನಲ್ಲ ಏನಲ್ಲ, ನನ್ನ 100 ಜನ ನೋಡ್ಬಿಟ್ರದು. ಹಾಂ, ಇಂಥ ಮಾತು ಯಾರು ಅಂದಿದ್ದಿಲ್ಲ ಅನ್ನೋದು ನೋಡ ಬಡ್ಡಿ ಮಗನ ಅನ್ಕಳ್ಳೆ ಅನ್ಕ. ಹಾಂ, ನಿನ್ನ ನಡೀತ ನಿನ್ನ ನನ್ನ ಅಂದಂಗೆ ಯಾರು ಕಮ್ಮಿ ನೀನು ಹಣ್ಣು. ಗುಂಡಿ ಲಕ್ಷ್ಮಿ ನಿನ್ಗೆ ಐತೆ ಕಣ್ರಮಿ. ಹಾಂ, ನಾನು ಅವನ ಜೊತೆ ಮಾತಾಡಿದ್ರೆ ನನಗೆ ಅವಮಾನ ಮಾಡಕತ್ತಿ ಐತೆ ನಿಮ್ಗೆಲ್ಲ.
ನಾಚ್ಕೆಲ್ದೋಳ ಮನೆಯಾಳ ಮುಂಡೆ ಇವಳು. ಹಾ ಮಾತಾಡದ್ ನೋಡ, ಮಾತಾಡ್ದ ಹೆಂಗಂದು ಹೋಯ್ತಾಳ. ಹಾ ಸುಪ್ನಾತ್ ಕಿತ್ತಿ ಮಳ್ಳಿ ಮಳ್ಳಿ ಮಚ್ಚ ಕಳಿಸಿದ್ರ ಮೂರು ಮತ್ತೊಂದು ಅಂತಿದ್ರಂತ ಹಂಗೆ ಇವಳು. ನೀನೇನಾರು ಅಣೆಯ ಇವಳು ಮಾತು ಕಟ್ಕೊಂಡು ಇದ್ ಮಾಡಕ್ ಹೋದ್ರ ಮನೆ ಹಾಳು ಮಾಡ್ಬಿಟ್ಟು ಮುರಿದು ಬಿಡ್ತಾಳ. ಹಾ ನಮ್ ಕೃಷ್ಣಪ್ಪನಂತೇನು ಬತ್ತಿದ್ದ ಬಾಗ್ಲು ತಕ ಇವಳು ಚಪ್ಪಲಿ ನೋಡ್ಬಿಟ್ಟು ಬಿಟ್ಟು ಬಿಟ್ಟು ಹೋಗ್ಬಿಟ್ಟ. ಹೋಗತಾಯಿ ಏನ್ ಚಾಡಿ ಚುಚ್ಚಾಳ ಬಿಟ್ಟಾಳ ನಮ್ ಕಂಡ್ರೆ ಇನ್ನ ಮುರುಗ ಮುರ ಅಂತಾಳೆ, ನೀವಿಬ್ರು ಓರಿ ಅಂದ್ಬಿಟ್ಟು ಬಿಟ್ಟು ಹೋದ. ನಾಳೆ ಕಾಪಾಲೆ ಪಾತಿ ಬಾರಮಿ, ಬಾಗ್ನ ಕೊಟ್ಟು ಕಳಿಸ್ತೀವಿ ಬಾ. ಐ ಗುಂಡದು ಅಕ್ಕ, ಲಕ್ಷ್ಮೀದು ಅಕ್ಕ, ನನ್ಗೆ ಬಾಗ್ನದು ಕೊಡಕ್ಕೆ ಕರೆದ್ರಕ್ಕೆ ಬಂದಿದ್ದೀರಿ, ನಮ್ದಕ್ಕೆ ಬಂದ್ಬಿಡ್ತೀವಿ ಅಕ್ಕ, ನಿಮ್ದಕ್ಕೆ ಮನೆಗೆ ನಮ್ದು ಹೆಂಟ್ರಿಗೆ ಕೊಟ್ಟು ಬಿಡ್ತೀವಿ.
ಅಕ್ಕಂದಿರ, ನೀವು ಹೇಳದ್ಮೇಲೆ ನಾವು ಕಳ್ಸಕ್ಕಿಲ್ಲ ಅಂತೀವ? ನಾವು ನಿಜವಾಗ್ಲೂ ಕಳಿಸ್ತೀವಿ, ನಾವು ಕಳ್ಸ್ದಂಗಿರೋದು. ನೀವಿಬ್ರು ನನಗೆ ತಾಯ್ದಿರಿದ್ದಂಗ. ನನ್ನ ಎಂಟ್ರ ಕೈಲಿ ಬಂದ್ಮ್ಯಾಗ ನೀವು ಚೆನ್ನಾಗಿ ನೋಡ್ಕೊಂಡಿರಿ, ಕಳಿಸ್ತೀನಿ ಕಳಿಸ್ತೀನಿ.
ಅದೇನ್ ದೊಡ್ಡ ಕುಡುಕ್ನಕ್ಕಪ್ಪ ನೀನಂತ ಮಾರೆ, ಆ ಹೆಣ್ಮಗಿನ ಬೇಸ್ ನೋಡ್ಕ. ನಿನ್ನೆ ನಮ್ ಬಂದದ ಅವರಪ್ಪ ಅವರವ್ವ ಎಲ್ಲಾರನ್ನು ಬಿಟ್ಟು ಒಳ್ಳೆ ಮಾರಾಯ. ನಡಿಯ ಗುಂಡಕಯ್ಯ, ನಿನ್ ಮಗಳನ್ನ ಕರೆದು ಬರ್ಬೇಕು ಅಂದಲ್ಲ, ನಡಿ ಅಲ್ಗೂ ಹೋಗಿ ಬರುವಂತೆ ನಡಿ. ಓ ಕಣ್ ಲಕ್ಷ್ಮಿ, ಓ ಜಗ್ಗಿ ಕೆಲ್ಸಗಳು, ಬಾ ಬಾ ಹೋಗಿ ಕರೆದು ಬರುವಂತೆ ಬಾ. ಅರೆ ಗಡ್ಡಪ್ಪದು ನಂದಕ್ಕೆ ತುಮ್ಗೆ ಪ್ಯಾರ್ಗೆ ಆಗ್ಬಿಡ್ತು, ನಂದಕ್ಕೆ ಖುಷಿದ್ಕೆ ಆಗ್ಬಿಡ್ತು, ಖುಷಿದಕ್ಕೆ ಡ್ಯಾನ್ಸ್ಗೆ ಮಾಡ್ಬಿಡೋಣ ಅನ್ನೋ ತರ ಆಗಿದೆ. ನಂದಕ್ಕೆ ಗೌರಿದ್ದು ಹಬ್ಬಕ್ಕೆ ಹೆಂಗಸ್ರು ಕರೆದು ಬಿಟ್ಟು ಹೋಗ್ಬಿಟ್ರು. ಅಲ್ಲದು ನಿಮ್ದಕ್ಕೆ ಇದ್ದೀರಾ ಇದ್ದೀರಾ, ಶಿವದು ನಿಮ್ದಕ್ಕೆ ಇದ್ದೀರಾ ಇದ್ದೀರಾ.
ನಾನು ಒಂದು ಕ್ವಾರ್ಟರ್ ಕುಡಿದು ಬಂದ್ರು ನನಗೆ ಕಿಕ್ಕೇರಲ್ಲ, ಇವಳಿಗೆ ಹೆಂಗಸ್ರುಗಳು ಬಂದು ಹಬ್ಬಕ್ಕೆ ಕರ್ದೋಗಿರೋದು ಎಷ್ಟು ಕಿಕ್ಕೇರ್ತೈತೆ ನೋಡು. ಐ, ನನ್ನ ಎಂಟ್ರು ಖುಷಿಯಾಗಿರ್ಬೇಕು ನೀನು, ಖುಷಿಯಾಗಿರ್ಬೇಕು ಪತಿ, ಖುಷಿಯಾಗಿರ್ಬೇಕು ನೀನು.
ಯಾರು ಎರ್ದಿರೋದು ಮುಗಿನಿರ್ತಾವಳೆ. ಹಾಂ ಹಾಂ, ಮನೆಯಾಗೆಲ್ಲ ಅವಳ್ದಿ ಅವಳ್ದೇ ಅವ ಅವಳ್ದೇ ಅವ. ಬರ್ಲಿ ಇವತ್ತು ಮನೆಯಕ್ಕ. ಹಾಂ, ವಾಕಿಂಗ್ ಹೋಗ್ಬೇಕಂತ, ವಾಕಿಂಗ್ 3 ತಿಂಗಳಿಗೆ ತಿರುಗಾಡ್ಬೇಕು, ನನ್ಗೆ ಅದು ಬೇಕು ನನ್ಗೆ ಇದು ಬೇಕು ಅನ್ನೋದು ರೂಢಿ ಆಗೋಳ ಸೋಪ್ನಾಥ್ಗಿತ್ತಿ. ಓ ಜಲ್ಜವ, ನೀನು ಇಲ್ಲೇ ಇದ್ದೇನೆ, ನಾನು ನಿನ್ನೆ ಹುಡುಕ ಬಂದು ನಿಮ್ಮ ಮನೆ ತಕ ಹೋಗಿದ್ದಿ, ಅಪ್ಪ ರೊಟ್ಟಿ ತಕ ಹೋಗದೆ ಅಂದ್ಲು ನಿನ್ನ ಮಗಳು, ಅದಕ್ಕೆ ಬಂದಿ ಕಣಮಿ. ಓ ಜಯಮಕ್ಕ, ನೀನೇ ಏನು ಏನೋ ಒಳ್ಳೆ ಸುದ್ದಿ ಸುದ್ದಿ ತಂದಿರ್ತೀನಿ, ನೀನು ಬಂದಿ ಅಂದ್ರೆ ಏನಾರು ಒಂದು ಹೇಳಿರ್ತಿ. ಹೇಳಕ್ಕಯ್ಯ, ಏನಕ್ಕಯ್ಯ? ಗೊತ್ತಿಲ್ವ ನಿಂಗೆ ವಿಚಾರ? ನಿಮ್ಮಪ್ಪ ಹೋಗಿ ಅವ್ರ ಬೀಗರು ತಕ ಹೋಗ್ಬಿಟ್ಟು ಹಬ್ಬಕ್ಕ ನನ್ನ ಮಗಳು ಕರ್ಕೊ ಹೋಗೋರಂತೆ ಬರ್ರಿ ಅಂದ್ಬಿಟ್ಟು ಹೇಳಿ ಬಂದವನೇ ಕಮ್ಮಿ. ಇವಾಗ ಬರ್ತಾರೆ ನೋಡು. ಹಾಂ, ಲಕ್ಷ್ಮಿ ಅವಳು ಎಲ್ಲ ಬರ್ತಾರ. ಓ, ಅವ್ರು ಬರ್ದಂಗಿರೋದು, ಬಂದೇ ಬರ್ತಾರೆ ನೋಡ್ಕ. ಏನಾ ನಮ್ಮಪ್ಪ ಯಾವಾಗಿಂತ ಕೆಲಸ ಮಾಡಿದಾನೆ, ಮನ್ಯಾಗ ಬರ್ಲಿ ಅವ್ಗ. ಹಾಂ, ಬಂದು ಕಾಲಿಡ್ಲಿ ಬಾಯ್ತಿ ಆಮ್ಯಾಗ. ಹಾಂ, ಬುನಾದಿ ಬಿಡ್ಸೋದು ಹೆಂಗ ನನಗೆ ಗೊತ್ತೈತೆ ಕಣಮಣಿ. ನಮ್ಮ ಮನೆ ಬಾಗ್ಲಕ್ಕ ಅವಳ್ಯಾಕೆ ಬಂದವಳು? ಓ, ಮಗಳು ಮದುವೆ ಆದಾಗಿಂದ ಇಷ್ಟು ದಿನ ಬರ್ಲಿಲ್ಲ, ಇವಾಗ ಬಸ್ರಿ ಅನ್ಕ ಬಂದವಳೇನ? ಬರ್ಲಿ ಬರ್ಲಿ, ಹಾಂ, ಮಾಡ್ತೀನಿ, ಒಂಚೂರು ಗ್ರಾಚಾರ ಬಿಡಿಸ್ತೀನಿ. ಹೌದು ಕಣೆ, ನಾನೇ ನನ್ನ ಕಿವಿಯಾರನೇ ಕೇಳಿಸ್ಕೊಂಡಿನಿ, ಬೇಕಾದ್ರೆ ನೋಡು. ಹಾಂ, ಬತ್ತಾರ, ಬರ್ದಂಗಿರಕ್ಕಿಲ್ಲ. ಸರಿ ಕಂತ, ಏನೇನು ಬರ್ಬೋದೇನೋ ಅವರು ಪಾತಿ ಮನೆ ತಕ್ಕೆಲ್ಲ ಹೇಳಕ್ ಹೋಗಿದ್ರು, ಬತ್ತಾರ ನೋಡ್ಕೊ. ಇಲ್ಗೋವೆ ಅವಳು ಇಲ್ವೇ ಸ್ವಪ್ನತ್ಗಿತ್ತಿ ಅವಳು ಚಂದ್ರಿಕಾ ಎಲ್ಲಿದ್ದಾಳು? ಮೈದನ್ ಕರ್ಕೊಂಡು ತಿರ್ಗಾಡಕ್ ಹೋಗೋಳ. ಹಾಂ, ಮೈದನವೇ ಗಂಡನವೇ ಕರ್ಕೊಂಡು ಸುತ್ತಾಡಕ್ ಹೋಗೋಳ. ಯವ್ವ ಯವ್ವ, ಏನ ಸ್ವಪ್ನತ್ ಕಿತ್ತಿ ಆಟ ಆಡ್ತಾಳ ಗೊತ್ತಾರ? ಮಟ್ಟಿಯಾಗ ಬಂದ್ಮೇಲೆ ಆದ್ರ ಗಿತ್ತಿ ಆಡ್ಲಿ ಆಡ್ಲಿ ತಗೋ, ಆಡ್ದಿದ್ದ ಅವಳಿಗೆ ಒಳ್ಳೇದು. ನಮ್ಮಪ್ಪ ಹೇಳೋರಿಲ್ಲ ಕೇಳೋರಿಲ್ಲ, ಹೆಂಗಾರು ಮಾಡ್ಕ ಸಾಯ್ಲಿ. ಸರಿ ಕಂತಾಯಿ, ನಾನು ನಿಮ್ಮ ಹಿತ್ಲ ಬಾಗ್ಲಾಗ ಹೋಯ್ತೀನಿ. ಹಾಂ, ಹಿಂಗೆ ಹೋಗ್ಬಿಟ್ರೆ ಅನುಮಾನ ಬರುತ್ತಾನ, ಹಂಗ ಹೋಯ್ತೀನಿ. ನಾನಂದೆ ಅಂತ ಹೇಳ್ಬಿಡಕಲೇ. ಯಾಕೋ ನಾನ್ಯಾಕೆ ನೀನಂದೆ ಅಂತಂದೆ? ಅವ್ರು ಬರ್ಲಿ ಮನೆ, ಯಾಕೆ ಬುನಾದಿ ಬಿಡ್ಸ್ ಕಳ್ಸ್ತೀನಿ ಇರು ಒಂಚೂರು. ಅವ್ರ ನಮ್ಮ ಮಟ್ಟಿ ಯಾಕೆ ಬಂದು ಕರ್ಕೊ ಹೋದಾರಂತೆ. ಅವ್ರ ಮಗಳ ಮನೆ ಇನ್ನೊಂದ್ಕಿತ ಕಾಲು ಇಡಬಾರ್ದು, ಹಂಗೆ ಮಾಡ್ತೀನಿ ಇರು. ನಾನು ಬಂದು ಪ್ಲ್ಯಾನ್ ಸಕ್ಸಸ್ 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 ಆಯ್ತು. ಹ್ಞೂ, ಅಲ್ಲಿ ಅಲ್ಲಿ. ಓಹೋ, ಏನ್ಲಾ ಇರವತ್ತ, ನಿಮ್ಮ ಅತ್ಕನ್ ಕರ್ಕೊ ಹೋಗಿದ್ದೇನ? ನೋಡು, ನಿಮ್ಮ ಅತ್ತಿಗೆನೇ ಪುಣ್ಯವಂತೆ, ಮೈ ಒಳ್ಳೆ ಮೈದಾ ಒಳ್ಳೆ ಗಂಡ.
ನೀವ್ಯಾಕೆ ಹಂಗ ಅನ್ನಕೋಯ್ತೀರ ಅಕ್ಕ? ನೀವೇ ಮನೆ ಪುಣ್ಯವಂತೆ. ಇಂಥ ತಮ್ಮನ್ ಪಡೆಯಕ್ಕೆ ನೀವೇ ಪುಣ್ಯವಂತರು, ನಾವೆಲ್ಲ ಕಣಕ್ಕ. ಹಿಂಗೆ ಸುತ್ತಾಡ್ಕ ಬರೋಮ ಅಂತ ಹೋಗಿದ್ವು, ಅವರು ಗಜ ಅವರು ಅಲ್ಲೇ ಬಿಟ್ಟು ಹೋದ್ರು. ಇಲ್ಲಿ ಬಾಗ್ಲು ತಕ ಬತ್ತಿನ ಕೆಲಸ ಅದೇ ಅಂತ ಹೇಳ್ಬಿಟ್ಟು.
ನಾನು ನಿನ್ನ ಜೊತೆಗೆ ಏನೋ ಹೇಳ್ಬೇಕು ಒಂದು ವಿಚಾರ. ಈ ವರ್ಷ ನಮ್ಮ ಮನೆ ಅಕ್ಕ ಗೌರಿ ಹಬ್ಬ ಮಾಡು, ನಿಮ್ಮ ಮನೆಯವ್ರು ಬಂದು ಕರ್ದವ್ರೆ ಅಂದ್ರೆ ಏ ಮಾಡಕ್ಕೆ ಹೋಗ್ಬೇಡ. ಆಮೇಲೆ ಮಗುಗೂ ಏಳ್ಗೆ ಆಗೋಕ್ಕಿಲ್ಲ, ನನ್ನ ತಮ್ಮಗೂ ಏಳ್ಗೆ ಆಗೋಕ್ಕಿಲ್ಲ. ಹಿಂಗ ಬಂದು ಕರ್ದಾಗ ಬಸ್ರಿರು ಹೋಗ್ಬಾರ್ದು ಅಪ್ಪನ ಮನೆ ಅಕ್ಕ, ಸರಿ ಏನ?
ಅಯ್ಯೋ ಅಕ್ಕಯ್ಯ, ನಮ್ಮ ಅಪ್ಪ ನಮ್ಮಮ್ಮ ಯಾವತ್ತೂ ಬರೋಕಿಲ್ಲ ಕಣ, ಬಂದಾಗ ನೋಡ್ಕಂದ್ರೆ ಆಯ್ತು. ನಾನು ಹೋಗಕ್ಕಿಲ್ಲ ಕಂದ್ಬಿಡ್ರಿ, ನೀವು ಇಷ್ಟು ಹೇಳ್ತಿದ್ರ ಅಂದ್ಮೇಲೆ ನಾನೇ ಹೋಗಕ್ಕಿಲ್ಲ.
ಅದಕ್ಕೆಮ್ಮ ನಿಂಗೆ ಕಾಪಿ ಬೇಕಾ, ಟೀ ಬೇಕಾ, ಹಾಲು ಬೇಕಾ, ಏನು ಬೇಕು ಹೇಳಿ ಅದ್ಕೆಮ್ಮ. ಹಿಂಗೋಗಿ ಹಿಂಗೆ ಕಾಯ್ಸ್ಕೊಬಂದ್ಬಿಡ್ತೀನಿ, ಹೇಳ್ರಿ ಅದ್ಕೆಮ್ಮ.
ಓಹೋ, ನಾನೇ ತಗೋ ಒಂದು ಕಾಪಿ ಕಲ್ತ್ಕೊಳ ಅಂತ ಕಲಿತಾ ಇದ್ದಾನು. ಈಗ ಅವಳು ಬಂದ್ಮ್ಯಾಗ ಕಾಪಿ ಮಾಡೋದು, ಟೀ ಮಾಡೋದು, ಹಾಲು ಕಾಯಿಸೋದು ಎಲ್ಲ ಕಲ್ತ್ಕೊಂಡು ಏನೋ ನೀನು. ಹಾ ಹಾ, ಎಲ್ಲಿ ಗಂಟ ಬಂದೆ ನೋಡ ನಿಂತಿಕ, ಎಲ್ಲಿ ಗಂಟ ಅಟ್ಟಕ್ ಬಂತು ಮಗನ.
ಓ ಏನೇ ಚಂದ್ರಿಕಾ, ಏನೋ ಮಾತಾಡ್ಕೊಂಡು ನಿಂತಿದ್ರಲ್ರೇ ನೀನು ನಿನ್ನ ವಾರ ನಾದ್ನಿ ಎಲ್ಲ. ಅಮ್ಮಯ್ಯ ಲಕ್ಷ್ಮಕ್ಕ, ನೀವೇನು ಇವತ್ತು ಬಂದ್ಬಿಟ್ಟಿರಿ ಮನೆ ತಕ? ಬರಕ ಕುತ್ಕೊಳ್ರಿ ಕುತ್ಕೊಳ್ರಿ. ಅವ್ವ ಬಾರಬೆ, ಇವತ್ತು ಬಂದ್ಬಿಟ್ಟಿ ಅಪರೂಪಕ್ಕೆ.
ಹಾ, ಬಂದ್ ಕುತ್ಕೊಳಕ ಧರ್ಮಚಿತ್ರ ಅಲ್ಲ ಇದು. ಆಹಾ, ನಮ್ಮಪ್ಪ ಬೆಳೆಸಿರೋ ಮನೆ ಇದು, ಕಟ್ಸಿರೋ ಮನೆ ಇದು. ಹಾ, ಅವತ್ತೇ ಮೇನ್ಮಗಳು ಬೇಡ ಅಂದವಳು, ಇವತ್ತು ಬಸ್ರಿ ಅನ್ಬಿಟ್ಟು ಬಂದವಳಲ್ಲ. ಹಾ, ಇಂತೇವಿ ಮಾಡೋದು ಇಂಥವ್ರೆಲ್ಲ. ಮಗ ಆದ್ಮ್ಯಾಗ ಬರ್ಬೇಕಿತ್ತು ಒಟ್ಟಿಗೆ. ಅವತ್ತು ನೀನು ಬಂದು ಮಾತಾಡಿಲ್ಲ ಬಿಡ್ಲಿಲ್ಲ. ಅಯ್ಯೋ ನನ್ನ ಮಗಳು ನನ್ನಲ್ಲಿ ಚೆನ್ನಾಗಿರ್ಲಿ ಅಂತ ಒಂದಿನಕ್ಕೂ ಮಾತಾಡಲಿಲ್ಲ. ಇವತ್ತು ಬಂದವ್ರೆ ಅಯ್ಯೋ ಮಗಳು ಅನ್ಕೊಂಡು.
ಅಲ್ಲ ಕಣೇ ಜಲ್ಜವ, ಹಾ ನೀ ಎಂತ ಬುದ್ಧಿ ಕಲ್ತಿರೋದು ನೀನು? ಹಾ ಪಾಪ ಅವಳು ಒಂದ್ ಎರಡ್ನಲ್ವಮ್ಮಿ. ಹಾ ಅವಳ ಮಗಳು ನೋಡಕ್ ಬಂದವಳೆ. ಏನೋ ಶುಭ ಸುದ್ದಿ ಇಲ್ದಂಗ ಅದ್ ಹೆಂಗ್ ಬಂದ್ಬಿಡ್ತಾರ? ಹಾ ಎಲ್ಲಾರು ಅಷ್ಟೇ ಕಮ್ಮಿ, ಶುಭ ಸುದ್ದಿ ಕೊಟ್ಮ್ಯಾಗ ಮಕ್ಳು ಬರೋದು. ಅದಕ್ಕೆ ನೀನ್ ಹೆಂಗ್ ರೇಗಾಡೋದು? ಹಾ ಏನ್ ನನ್ನ ಗುಡಕಯ್ಯ ನೀನ್ ಯಾಕೆ ತಲೆ ತೆಗಿಸ್ತಿ? ಎತ್ತು ಕತ್ತ ಮ್ಯಾಕ. ಓ ಏನೋ ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟು ಏನ್ಬಿಟ್ಟು ತಲೆ ತೆಗಿಸ್ತೀಯಲ್ಲ, ಅದು ಮಾರೈತಿ ಎತ್ತ ಕತ್ತ.
ನಿಂಗೆ ಹೇಳಿದ್ದ ಅರ್ಥ ನಿಲ್ವೇನೆ? ಹಾ, ನಿಮ್ಮಪ್ಪ ನಿಮ್ಮವನ ಕರ್ಸಿ ಮನೆ ಒಳಗೆ ಬರಕ್ಕೆ ಕೂರಿಸ್ತಾಳೆ. ಹಬ್ಬಕ್ಕೆ ಹೋದ್ರು ಕರೆದ್ರು ಹೋಗ್ಬೇಡ ಅಂತಂದಿಲ್ಲ ನಿನ್ನ. ಹಾ, ಅವರಪ್ಪ ಬಂದ ತಕ್ಷಣ, ಅವರೊಬ್ಬನ ಅವ್ರ ಫ್ರೆಂಡು ಅವ್ರ ಫ್ರೆಂಡು ಬಂದ ತಕ್ಷಣ ನೋಡು ಅಲ್ಕಿರಿ ಅದ ಬಾಯಿ ಮುಚ್ಕೊಂಡು ಕಳ್ಸಿದ್ರೆ ಸರಿ. ಹಾ, ಇಷ್ಟು ದಿನ ಒಬ್ರು ಇರ್ಲಿಲ್ಲ, ಇವಾಗ ಬಂದವಳೆ ಎಲ್ಲಾರು. ಆಮ್ಯಾಗೇನಿಲ್ಲ ನೋಡು, ಅಪ್ಪ ಏನು ರುದ್ರ ಅವತಾರ ತಗೊಡ್ಬೇಕಾಯ್ತ ನೀನು ಕಳ್ಸು ಅಂದಿದ್ದು.
ಅವಯ್ಯ ಲಕ್ಷ್ಮಕ್ಕ, ನಿಮ್ಗೆಲ್ಲ ಅವಮಾನ ಆಗುತ್ತೆ, ನನಗೂ ಬೇಜಾರಾಗುತ್ತೆ. ಓರಿ ಅಕ್ಕ, ಓರಿ ಮನೆ ಕೋರಿ ನಿಮ್ಮ ಕುತ್ಕಳ ಚಂದ್ರಕ್ಕ. ಅವಳೇನೋ ಈ ಕಿವಿಯಾಗ ಗುಸ್ಗುಸು ಅಂತವಳ, ಅವಳು ಮತ್ ಕಟ್ಕೊಂಡು ಆಡ್ತೀಯಲ್ಲ. ನಿಮ್ಮ ಮಾವನೇ ಬಂದು ಹೇಳಿದ್ದು ನಮ್ಗ, ಕರ್ಕ ಹೋರಿ ಅಂತೇಳಿ. ವಾ ನಿಮ್ಮ ಮಾವನೇ ಬಂದಕವಂತಾಯಿ ಹೇಳಿದ್ದು, ಹಾ ಹಬ್ಬಕ್ಕ ಬರಡ್ರಿ ಬಿಡ್ರಿ ಅಂತೇಳಿ, ಅದಕ್ಕ ಬಂದಿರುದೇ ನಾವು. ಹಾ ಇಲ್ದರದೆಲ್ಲ ಆಡ್ತಿತ್ತ ನೀನು.
ಯವ್ವ ಯವ್ವ ಯವ್ವ, ನಮ್ಮಪ್ಪ ಬಂದು ನಿಮ್ಮ ಕಲಡಿ ಹತ್ರ ಮಾಡ್ಬಿಟ್ಲ ಇವಳು. ಹಾ, ಇವಳು ಮನೆಯಾಕ ಬಂದು ನಮ್ಮ ಮನೆ ಹಾಳು ಮಾಡ್ಬಿಟ್ಲು ಕಂತ. ಅಯ್ಯೋ ಹಾಳು ಮಾಡ್ಬಿಟ್ಲು, ದರಿದ್ರದವಳು ದರಿದ್ರದವಳು ಇವಳು.
ಏನು ಮಾತಾಡ್ಬೇಡ್ರಿ, ಒಂಟೋರಿ ಒಂಟೋರಿ. ಹಾ ನಮ್ಮ ಮಾವ ನಿಮ್ ಕಾಲ್ ಹಿಡಿತರ ಮಾಡಿರಲ್ಲ, ಒಂಟೋರಿ. ನಮ್ಮ ಮನ್ಯಾಗ ಅವಮಾನ ಮಾಡಕ್ ಬಂದಿರೇನ ನೀವು? ಒಂಟೋರಿ, ಓರಿ ಓರಿ. ಲಕ್ಷ್ಮಕ್ಕ ಅವನ್ ಕರ್ಕ ಹೋಗು ಹೋಗು. ನಡಿ ಲಕ್ಷ್ಮಿ ನಡಿ. ಹಾ ಎಷ್ಟು ಅವಮಾನ ಆಗುತ್ತೆ. ಅದೇನೋ ದೇವರು ವರ ಕೊಟ್ರು ಪೂಜಾರಿ ಕೊಟ್ಟಿಲ್ವಂತೆ, ಹಂಗಾಯ್ತು. ಅವ್ರ ಮನೆಯವ್ರ ಅವ್ರ ಮಾವನೇ ಬಂದು ಹೇಳಿ ಬಂದ್ರು ಅವ್ರ ಮನೆ ಹೆಣ್ಮಕ್ಳಿಗೆ ಮಾತಾಡ್ತಾಳೆ. ನಡಿ ಹೋಮಂತೆ ನಡಿ, ಯಾಕ್ ಬೇಕು ನಮಗ್, ನಡೀತಾ ನಡಿ. ಏ ಜಲ್ಜವ್ವ, ನಿನ್ಗೂ ಒಬ್ಳು ಹೆಣ್ಮಗಳವಳೆ, ಇಂಥದ್ದು ಯಾರು ಕಲಿಬಾರ್ದು ದರಿದ್ರದೊಳೆ. ಎಂತ ಆಟ ಆಡ್ತೀಯ ನೋಡ. ಹಾ ಬರೀ ಮನೆ ಮಂದಿ ಮನೆ ಹಾಳು ಮಾಡೋದಿ. ಬಾ ಗುಂಡಕಯ್ಯ ಬಾ. ಹಾ ಬರೋರ್ಗಾರು ಬಾಗ್ನ ಕೊಡು ಮತ್ತೆ ನಿನ್ ಮಗಳಿಗ ಪಕ್ಕ ಬಾಗ್ನ ಕೊಡೋ ಋಣ ಇಲ್ಲ ಬಾ.
ಅಕ್ಕಯ್ಯ, ನೀನು ಮಾಡಿದ್ ನಂಗೆ ಒಂಚೂರು ಸರಿ ಕಾಣಿಸ್ಲಿಲ್ಲ ಕಣಕ್ಕಯ್ಯ, ನಂಗೆ ಒಂಚೂರು ಸರಿ ಕಾಣಿಸ್ಲಿಲ್ಲ. ಅಪ್ಪಯ್ಯ ಬರಲಿ, ಹೇಳ್ತೀನಿ ಒಂಚೂರು.
ಬಂದ್ಮೇಲೆ ಹೇಳ್ಕಲ್ಲ ಹೇಳ್ಕ. ಹಾ, ನಮ್ಮಪ್ಪ ಹೋಗಿದ್ನ ಕೇಳ್ತೀನಿ, ನಮ್ಮಪ್ಪನ ಜೊತೆಗೆ ಜಗಳ ಮಾಡ್ತೀನಿ ನಾನು. ಹಾ, ಕಡೆಕ ಆಗ್ಬಿಡ್ಲಿ, ಮಗಳು ಮನೆಯಾಗ ಬರ್ಕಿಲ್ಲ, ಯಾವಾಗಲೂ ಸದದ್ಲು ಅಂತ ತಿಳ್ಕೊಬಿಡ್ಲಿ ನಮ್ಮಪ್ಪ ಇವತ್ತು ಬಂದ್ಲಿ ತಕ.
ಎಲ್ಲೇ ಹೋದ್ರು ನಮ್ಮ ಅಪ್ಪ ಏನೇ ಗೊಳಿಕೋಬೇಕಿತ್ತು. ಹೆಂಗೋ ನೆಮ್ಮದಿಯಿಂದ ಕರಿಯಕ್ಕೆ ಬಂದಿದ್ದ, ಅದನ್ನು ಹಾಳು ಮಾಡಿ ಕೂರ್ಸಿದ್ಲು ನಮ್ಮ ಒಕ್ಕೋತ್ತಕೋ ತರಿದ್ರದೋಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.